ಹಾಯ್ ಫ್ರೆಂಡ್ಸ್, ಇದು ಗಂಟೆ ಎತ್ತು ಗಂಟೆ ಅನ್ಬಂಡ ಕರೆಕ್ಟ್ ಪತ್ತೊಂದು ಗಂಟೆ ಅಂಡ್ ನೆಂಕ್ಲೆ. ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಹನ್ನೊಂದು ಗಂಟೆ ಆಯಿತು. ಅದೇ ರೀತಿ ಇದು ಮೈಸೂರಿನಿಂದ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿ ಇರುತ್ತ ಹುಟ್ಟುಗಲ್ಲಿ ಎಂಬ ಪ್ಲೇಸಿನ ರಾತ್ರಿ ಹೊತ್ತಿನ ಒಂದು ವ್ಯೂ ಪಾಯಿಂಟ್ ಸೂಪರ್ ಆಗಿ ಉಂಟು. ಈಗ ಅಷ್ಟು ರಶ್ ಇಲ್ಲ, ಆದರೂ ಸಹ ಸ್ವಲ್ಪ ಸ್ವಲ್ಪ ರಶ್ ಉಂಟು. ದಯ ತಿಂದಿದ್ವೆ ಓಡ್ಚಿದಲ್ಲ ನಾ ಜೆಪ್ಪುಣೆ ಹೌದು
ಅದು ಯಾನ್ ದಾಲ ಇಂಡಿದ್ಯಾ ಅಲ್ಲ ಎನ್ನ ಮೈಂಡ್ ಸರಿ
ಅಲ್ಲ ಸತ್ಯ. ಆ ಮಿಷಿನ್ ಸೌಂಡು ಮಾರಾಯ. ನಿನಗೆ ಫುಡ್ ಏನ್ ಚೆತ್ತಂడి ಮುಳು ಫುಲ್ಲು ಬೊಲ್ದರಿತ ಓಣಸ್ಲ ಬೊಕೊಂಜಿ ಬೇಲೆ ಸಾರಲ ನಾಯಿಗಳು ಭಯಂಕರ. ಇಂಡ್ ಇಂಡಸ್ಟ್ರಿಯಲ್ ಏರಿಯಾ ಅದು ಇಂಚ ಲೈಟ್ ಬರ್ತದೆ ಇಂಚ ವಾಡಾಯರ ಅದ. ಹಾಯ್ ಫ್ರೆಂಡ್ಸ್, ನಾವು ಇರುವ ಪ್ಲೇಸ್ ಈ ಪ್ಲೇಸ್ ಹುಟ್ಟುಗಲ್ಲಿ ಅಂತ ಹೇಳುತ್ತಾರೆ. ಇದು ಮೈಸೂರಿನಿಂದ ಹನ್ನೊಂದು ಕಿಲೋಮೀಟರ್ ದೂರಲ್ಲಿ ಇರುವುದು. ಯಾವತ್ತು ಯಾಕೆ ಹೇಳುದಂತ ಹೇಳ್ಬೇಕಾದ್ರೆ ನಾನು ಇರುವ ಪ್ಲೇಸ್ ಇದು, ಅದಕ್ಕೆ ಹೇಳುವುದು. ಅದೇ ರೀತಿ ನೈಟ್ ಲೈಫು ಇಲ್ಲ ಇಲ್ಲಿ, ಅಂಗಡಿಯೆಲ್ಲ ಕ್ಲೋಸ್ ಆಗಿದೆ. ಒಂದುಂಟು ಚರ್ಮುರಿ ಅಂಗಡಿ, ಹೂವು ದೂರದಲ್ಲಿ ಉಂಟು. ಏ ಒಂದು ಚರ್ಮುರಿದ ಅಂಗಡಿ ಉಂಟು ಪೋಯ, ಚರ್ಮುರಿದ ಅಂಗಡಿ ಓಲು ಅಲ್ಲ ಜನ ಸೇರಿ ಅಣ್ಣ ಪೋಯ್ ಅಲ್ಲ ಉಂತುಂತು ಕಾಪೋಡವು ಭಯಂಕರ. ಏ ಅಲ್ಪ ಒಂಜಿ ಪಿ ಜಿ ಉಂಡು, ಪಿ ಜಿದ ರೂಮ್ ಉಂಡಿಗೆ ಆ ಎಂಕ್ ವೆಸ್ಟ್ ಬೆಂಗಾಲ್ ದೇವರಿ ಬಂಡಿ ಆಗ ಮೂರು ಸಾವಿರ ರೂಪಾಯಿ ಕಟ್ಟಿರಗೆ ಪಿ ಜಿಡ್.
ಅಡ್ವಾನ್ಸ್ ಪಿ ಜಿದ ಒರಿಯಾಗ
ಹಾಂ ಒರಿ ಒರಿಯಾಗಿ ನಮ್ಗೆ ಐದು ಸಾವಿರ ಅದ ಕಟ್ಟ್ಯಾರ. ಎಂಚಾಪುಣ ತೂಕ ಈ ಜಾಬ್ ಅದ ಒಂಜಿಂಗೋಳು ಅದ ಚರ್ಮುರಿ ಅದು ತಿನ್ಕಣ.
ಆಮ್ಲೆಟ್ ಕೈ ಇದೆಯಲ್ಲ ಅದೇ
ನಿಮ್ಗೆ ಎಷ್ಟು ಎಗ್ ರೈಸು?
ಹೋಯ ಮಾರ.
ಹಾಫ್ ಬಾಯ್ಲ್ ಎಷ್ಟು?
ಏ ಹಾಯ್ ಫ್ರೆಂಡ್ಸ್, ಒಂದು ಆಮ್ಲೆಟ್ ತಿಂದು. ಹಾಯ್ ಫ್ರೆಂಡ್ಸ್, ಇದು ಮೈಸೂರಿನಿಂದ ಹನ್ನೊಂದು ಕಿಲೋಮೀಟರ್ ದೂರಲ್ಲಿರೋದು ಹುಟ್ಟುಗಲ್ಲಿ ಎಂಬ ಒಂದು ಪ್ಲೇಸ್. ಅದರ ಜಂಕ್ಷನ್. ಇಲ್ಲಿಂದ ಬಸ್ಸು ಹತ್ತಿ ನಮಗೆ ಪುತ್ತೂರಿಗೆ, ಮಂಗಳೂರಿಗೆ, ಕುಶಾಲನಗರ, ಕೊಡಗು ಆ ಏರಿಯಾಕ್ಕೆ ಹೋಗುವ ಒಂದು ಜಂಕ್ಷನ್ ಆಗಿದೆ. ಅಲ್ಲಿಂದು ಬೋರ್ಡ್ ಉಂಟು, ಮೈ ಬೆಂಗಳೂರು ಮೈಸೂರು. ಪಾ ಇತ್ತದಿರ್ತ್ವಿ ಅದ ಇತ್ತೆ ಇತ್ತೆ ಇರ್ತೀನಿ ವಾರನ ಅಜ್ಜಿ ದಾಲ ಅಜ್ಜಿ ಬೇಕೋಯ್ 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 ಕತ್ತಲೆ ಗಾಡಿ ಗಾಡಿ ಮೇತ ಏರಿಯಾಡು ಬಾಸಲ್ಲ ಬಾಸಲ್ಲ.
ಪೊಯ್ಯ ಪೊರ್ತಾಂಡು ಪೊಯ್ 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 ಬೇಕು. ಪತ್ತೊಂಜಿ ನಲ್ಪ ಒಂದತ್ತುಂಡು, ನಲ್ಪ ಆಂಡ ತೋಜುಂಡು. ಒಂಜಿ ಜನ ಇಜ್ಜಿ ಅದ ನಮ್ಮೂರುದಂಚನೆ ಅದ ಬೈ ಕತ್ತಲಂಡ ಜೆಪ್ಪುನೆ. ಆಯ್,
ನನ್ನ ಆಯ್ ಆಯ್ತು.
good night, good night. ಅರ್ಧ ಗಂಟೆ ಬೋಡತ ಕಂಪನಿ ಹಿಡಿದು ನಮ್ಮ ರೂಮಿಗೂ ಅರ್ಧ ಗಂಟೆ ಬೋಡು. ಒಂಜಿ ಪಾಯಿಂಟ್ ರಡ್ಡು ಕಿಲೋಮೀಟರ್ ಉಂಟತ ಅಂಚ ದಾರಿ ದೀಪ ಎತ್ತನ ಕೊಸಿ ಅದ ಅವು ನಮ್ಮ ಕಂಪಿಂದ.
ಅಂತ
ಆಯ್ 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 ಬರ್ಬಣ ದಾಲ ಅನ್ಪುಜ ಅಂಚ ನಾಯಿಗಳು ದಾಲ ಅನ್ಪುಜ ಅವ ಅಂಚ ಆ ನಾಯಿ ದೂರ ಗೊತ್ತಾ ಪುಜ.
ಮಾರೆ. ಓ ಮಾಮೂಲಿ ನಾಯಿ.
ಕೆಲವು ಪೆರ್ಚಿತ್ತಿನ ನಾಯಿ ನಿನ್ನ ಅಂಚಿನ ನಾಯಿಗಳು ಊರ ಅವು ನಿಕ್ಕಿದ್ದಾನೆ. ಫಸ್ಟ್ ಬೋರ್ ಹತ್ತನೆ, ಫಸ್ಟ್ ಬೋರ್ ಹತ್ತನೆ. ಅವು ಮಿಷಿನ್ದ ಸೌಂಡ್ ಮಾರ ಎಂಕ್ಲ ಅಂಚನೆ ಅಂಡಿ
ಮಿಸ್ಸಿನ ಪೂರ ತೂನಾಗ ಮಾರೆ ದಿನ ಮಾರೆ.
ಓಲ ಅಂಡರ್ ವರ್ಲ್ಡ್ ಹೋಯ್ನ ಅಂಚನ ಅಂಡದ. ಒಂಜಿ ಅಂಗಡಿ ಇಜ್ಜಿ ಮಾರ ಈ ಪೊರ್ತುಗು ಈ ಏರಿಯಾಡ್ ನಮ್ಮೂರೇ ಅದ
ಹೊರಗಂಡ ಬಣ್ಣ ಮುಡಿಯ ರೂಲ್ಸ್ ಉಂಟು.
ಒಂದು ಅಂಚಂಡ ರೂಲ್ಸು.
ಬೆಂಗಳೂರು ಬಾಲೆಲ್ಲ.
ಅಂಚನೆ ಎಂಕ್ಲ ರೂಮಿಗೆ ಎತ್ಯ ನಮ್ಮ ರೂಮಿಗೆ ತಲುಪಿ ಆಯಿತು. ಇನ್ನು ನಾಳೆ ಬೆಳಿಗ್ಗೆ ಆದರೆ ನೋಡುವ. ಅಲ್ಲಿವರೆಗೆ ಎಲ್ಲರಿಗೆ ಬೈ ಬೈ. ಒಳ್ಳೆ ರೀತಿಯಲ್ಲಿ ಸ್ನಾನ ಎಲ್ಲ ಮಾಡಿ ಆ ಮಿಯರೆಜ್ಜಿ ಆಂಡಲ ಬೈ ಬೈ.